ಈಗ ನಮ್ಮ ಲೋಕಸಭೆ ಚುನಾವಣೆ ಈ ದೇಶದ ಅತ್ಯಂತ ಮಹತ್ವದ ಚುನಾವಣೆ ಮತ್ತು ಬಹುಶಃ ಸಂವಿಧಾನ ಮತ್ತು ಪ್ರಜಾಪ್ರಭುತ್ವವನ್ನು ಉಳಿಸುವ ಚುನಾವಣೆ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಇವತ್ತು ನಾನು ಉಡುಪಿ ಚಿಕ್ಕಮಗಳೂರಿನ ಬಗ್ಗೆ ಹೇಳೋದಾದರೆ, ಒಂದು ಜಯಪ್ರಕಾಶ್ ಹೆಗ್ಡೆಯವರ ಒಂದು ಡಿಗ್ನಿಫೈಡ್ ಅಂದರೆ ಒಂದು ಘನತೆಯ ಒಂದು ವ್ಯಕ್ತಿತ್ವಕ್ಕೆ ಬಹಳ ಒಂದು ಒಳ್ಳೆ ರೀತಿಯ ಮೆಚ್ಚುಗೆಯನ್ನು ಮತದಾರರು ವ್ಯಕ್ತಪಡಿಸ್ತಾ ಇದ್ದಾರೆ. ಶ್ರೀನಿವಾಸ್ ಪೂಜಾರಿ ಅವರ ಬಗ್ಗೆ ನಾನು ವಿಶೇಷವಾಗಿ ಏನು ಅವರದ್ದು ವೈಯಕ್ತಿಕ ಮಾತಾಡೋದಿಲ್ಲ, ಆದರೆ ಅವರು ಅಧಿಕಾರದಲ್ಲಿದ್ದಾರೆ, ನಿರಂತರ ಅಧಿಕಾರದಲ್ಲಿದ್ದಾರೆ. ಅವರು ಅಧಿಕಾರದಲ್ಲಿದ್ದಾಗ ಮತ್ತು ಈಗಲೂ ಕೂಡ ಪ್ರಚಾರದಲ್ಲಿದ್ದಾಗ ಅವರು ಸನ್ಮಾನ್ಯ ನರೇಂದ್ರ ಮೋದಿಯವರ ಹೆಸರು ಹೇಳುವುದನ್ನು ಹೊರತುಪಡಿಸಿ ಯಾವುದೇ ರೀತಿಯ ಒಂದೊಂದು ಜನಪರ ಕೆಲಸವನ್ನು ಮಾಡಿದ್ದಿಲ್ಲ. ನಾನೇ ಒಂದು ಮೊನ್ನೆ ಸಾರ್ವಜನಿಕ ಚರ್ಚೆಯಲ್ಲಿ ಅವರಿಗೆ ಪ್ರಶ್ನೆ ಕೇಳಿದೆ, ಮೋದಿ ಅವರು ಮಾಡಿದ ಐದು ಕೆಲಸ ಹೇಳಿ, ಶೋಭಾ ಕರಂದ್ಲಾಜೆ ಮಾಡಿದ ಐದು ಕೆಲಸ ಹೇಳಿ, ನೀವು ಮಾಡಿದಂಥ ಒಂದು ಐದು ಕೆಲಸ ಹೇಳಿ. ಬರೀ ನಾಮಸ್ಮರಣೆ ಮಾಡಿ ನಾಮ ಜಪ ಮಾಡಿ ನೀವು ಚುನಾವಣೆ ಎಷ್ಟು ವರ್ಷ ಹೇಳಿ ಗೆಲ್ತೀರಿ? ನಮ್ಮ ಜನ ಏನು ಮೂರ್ಖರ? ಎಷ್ಟು ವರ್ಷ ಹೇಳಿ ನೀವು ಗೆಲ್ತೀರಿ? ನರೇಂದ್ರ ಮೋದಿಯವರು ಕಾಂಗ್ರೆಸ್ಸನ್ನು ತೆಗಳಿ ತೆಗಳಿ ಅಧಿಕಾರಕ್ಕೆ ಬಂದರು. ಹತ್ತು ವರ್ಷ ಆದರೂ ಅವರು ತಾನು ಮಾಡಿದ ಒಂದೆರಡು ನಾಲ್ಕು ಒಳ್ಳೆ ಕೆಲಸ ಹೇಳೋದು ಬಿಟ್ಟು ಮತ್ತೆ ಕಾಂಗ್ರೆಸ್ಸನ್ನು ತೆಗಳುವುದರಲ್ಲೇ ನಿರತರಾಗಿದ್ದಾರೆ. ಸೊ ಯಾವ ಕಾರಣಕ್ಕೆ ಅವರಿಗೆ ಜನ ಪ್ರಧಾನಿ ಪಟ್ಟ ಕೊಟ್ಟರು ಕಾಂಗ್ರೆಸ್ಸನ್ನು ತೆಗಳುತ್ತಿರಲಿ, ಈಗಲೂ ಕೂಡ ಅವರು ಯು ಪಿ ಎಯನ್ನು ತೆಗಳುವುದು, ನೆಹರು ಅವರನ್ನು ತೆಗಳುವುದು, ಇಂದಿರಾ ಗಾಂಧಿ ಅವರನ್ನು ಟೀಕೆ ಮಾಡಿದ್ದು ಮಾಡಿದರೆ ಇದೇ ಕಾರಣಕ್ಕೆ ಅವರನ್ನು ಪ್ರಧಾನಮಂತ್ರಿ ಸ್ಥಾನದಿಂದ ಕೆಳಗಿಳಿಸ್ತಾರೆ. ನಾನು ಭಾಳ ಸ್ಪಷ್ಟವಾಗಿ ಕೇಳಿದೆ, ವರ್ಷಕ್ಕೆ ಎರಡು ಕೋಟಿ ಉದ್ಯೋಗ ಹೇಳಿದರು. M B A, engineering, medical ಮತ್ತು ಬೇರೆ ಬೇರೆ ಡಿಗ್ರಿ ಮಾಡಿ ಪೋಸ್ಟ್ ಗ್ರ್ಯಾಜುಯೇಷನ್ ಮಾಡಿ ಕೋಟ್ಯಾಂತರ ಯುವಕರು ನಮ್ಮ ದೇಶದಲ್ಲಿ ಹೊರಗೆ ಬರ್ತಾರೆ. ಎಲ್ಲಿದೆ ಅವರಿಗೆ ಉದ್ಯೋಗ? ಯಾವುದಾದ್ರೂ ಖಾಸಗಿ ಬಂಡವಾಳ ಉದ್ಯಮಗಳು ಬರ್ತಾವ? ಅದು ಇಲ್ಲ. ದೇಶದಲ್ಲಿ ಸೌಹಾರ್ದತೆ ಹಾಳಾಗಿದೆ, ದೇಶದಲ್ಲಿ ಅಲ್ಲಲ್ಲಿ ಕೋಮುಗಲಭೆ ಆಗ್ತದೆ, ಬಿ ಜೆ ಪಿಯ ನಾಯಕರುಗಳೇ ಉದ್ರೇಕಕಾರಿ ಭಾಷಣಗಳನ್ನು ಮಾಡ್ತಾರೆ. ಇವತ್ತು ಉದ್ಯಮಗಳಿಲ್ಲ, ಉದ್ಯೋಗಗಳಿಲ್ಲ. ಅದನ್ನು ಕೇಳಿದರೆ ಪಕೋಡ ಮಾರಿ ಅಂತ ಹೇಳ್ತಾರೆ. ಇವತ್ತು ಜಿ ಡಿ ಪಿ ಯಾವ ಮಟ್ಟಕ್ಕೆ ಬಂದು ನಿಂತಿದೆ, ದೇಶದ ಸಾಲ ಯಾವ ಮಟ್ಟಕ್ಕೆ ಬಂದು ನಿಂತಿದೆ, ಅದೆಲ್ಲ ಬೇಡ. ಇವರು ಬಹಳ ವಿಶ್ವಾಸದಿಂದ ಹೇಳಿದರು, ಐದು ಲಕ್ಷ ಕೋಟಿ ರೂಪಾಯಿ ಕಾಂಗ್ರೆಸ್ನವರು ಮತ್ತು ದೇಶದಲ್ಲಿ ಕಾಂಗ್ರೆಸ್ನ ಬೆಂಬಲದಿಂದ ಐದು ಲಕ್ಷ ಕೋಟಿ ರೂಪಾಯಿ ಸ್ವಿಸ್ ಬ್ಯಾಂಕಲ್ಲಿದೆ, ಅದನ್ನು ತರ್ತೇವೆ ನಾವು ಹೇಳಿದರು. ತಂದು ಎಲ್ರಿಗೂ ಹದಿನೈದು ಲಕ್ಷ ಕೊಡ್ತೇವೆ ಹೇಳಿದರು. ಹದಿನೈದು ರೂಪಾಯಿ ಕೊಡಲಿಲ್ಲ. ಅದನ್ನು ತರೋದು ಮಾತ್ರ ಅಲ್ಲ, ಅದಕ್ಕೋಸ್ಕರ ಒಂದೇ ಒಂದು ಪ್ರಯತ್ನವೂ ಮಾಡೋದಿಲ್ಲ. ಅದು ಜಾಸ್ತಿ ಆಗಿದೆ ಈಗ. ಹಾಗಾದರೆ ಬಿ ಜೆ ಪಿಯವರಲ್ಲಿ ಇಟ್ಟಿದ್ದಾರೆ ಹೇಳಿ ಅರ್ಥ ಅಲ್ವಾ? ಭ್ರಷ್ಟಾಚಾರ ಮಾಡೋದಿಲ್ಲ ಹೇಳಿದರು. ಆರು ಸಾವಿರ ಕೋಟಿ ರೂಪಾಯಿ ಚುನಾವಣಾ ಬಾಂಡ್ ಬಂದಿದೆ ಇವರಿಗೆ, ದೇಣಿಗೆ ಬಂದಿದೆ. ನಮಗೇನು ತಲೆ ಬಿಸಿ ಇಲ್ಲ, ಯಾರು ಅವರವರ ಹಣ ಅವರು ಬಿ ಜೆ ಪಿಗೆ ಕೊಡ್ತಾರೆ, ಕಾಂಗ್ರೆಸ್ಸಿಗೆ ಕೊಡ್ತಾರೆ. ನಮಗೆ ದೇಣಿಗೆ ಕೊಟ್ಟದಕ್ಕೇನು ತಲೆ ಬಿಸಿ ಇಲ್ಲ. ಆದರೆ ನಮ್ಮ ಪ್ರಶ್ನೆ ಏನಂದರೆ, ಅದನ್ನು ಗುಟ್ಟಿನಲ್ಲಿ ಯಾಕಿಟ್ಟದ್ದು?
ನಮ್ಮ ಹಕ್ಕಿತ್ತಲ್ವ ಯಾರು ಎಷ್ಟು ಕೊಟ್ಟಿದ್ದಾರೆ ಹೇಳಿ. ಯಾಕಂದರೆ ಆವಾಗ ಇವರ ಗುಟ್ಟು ರಟ್ಟಾಯಿತು, ಇದು ಯಾಕೆ ಕೊಟ್ಟದ್ದು ಹೇಳಿ ಗೊತ್ತಾಯಿತು. ಸುಪ್ರೀಂ ಕೋರ್ಟ್ ಛೀಮಾರಿ ಹಾಕ್ತು, ಎಸ್ ಬಿ ಐಗೆ ಮಾನ ಮರ್ಯಾದೆ ಇಲ್ಲ, ಜೂನ್ ಮೂವತ್ತರ ತನಕ ಟೈಮ್ ಕೇಳ್ತಾರೆ ಇಲೆಕ್ಷನ್ ಮುಗಿಯೋ ತನಕ. ಆದರೂ ಸುಪ್ರೀಂ ಕೋರ್ಟ್ ಛೀಮಾರಿ ಹಾಕಿದ ಮೇಲೆ ಯಾರು ಕೊಟ್ಟದ್ದು ಯಾಕೆ ಕೊಟ್ಟದ್ದು ಹೇಳಿ ನಮ್ಗೆ ಗೊತ್ತಾಯಿತು. ಯಾಕೆ ಕೊಟ್ಟದ್ದು ಹೇಳಿದರೆ ಸಿ ಬಿ ಐ ನೋಟಿಸ್ ಇತ್ತು, ಇ ಡಿ ನೋಟಿಸ್ ಇತ್ತು, I T notice ಇತ್ತು, ಅದೆಲ್ಲ ತನಿಖೆ ನಿಲ್ಲಿಸಿದ್ರು, ಅವರೆಲ್ಲ ದೇಣಿಗೆ ಕೊಟ್ಟರು. ಇನ್ನೊಂದು ವರ್ಗದವರು ದೇಣಿಗೆ ಕೊಟ್ಟರು, ಲಕ್ಷಾಂತರ ಕೋಟಿ ಕಾಂಟ್ರಾಕ್ಟ್ ತಗೊಂಡ್ರು. ಇದು ಲಂಚ ಅಲ್ವಾ? ಇಲ್ಲಿ ಯಾರೋ ಮುನ್ಸಿಪಾಲ್ಟಿಯಲ್ಲಿ ಯಾರೋ ಒಬ್ಬ ಅಟೆಂಡರ್ ಐನೂರು ರೂಪಾಯಿ ಕಿಸೆಗೆ ಹಾಕಿದರೆ ಮಾತ್ರ ಲಂಚವಾ? ನರೇಂದ್ರ ಮೋದಿಯವರು ಸಾವಿರಾರು ನೂರಾರು ಕೋಟಿ ರೂಪಾಯಿ ಈ ಥರ ದೇಣಿಗೆ ಹೆಸರಲ್ಲಿ ವಸೂಲಿ ಮಾಡ್ತಾ ಇರೋದು ಎಕ್ಸ್ಟಾರ್ಷನ್. ಇದು ಇದು ವಸೂಲಿ. ನಿನ್ನನ್ನು ಒಳಗಾಗ್ತೇನೆ, ಹಣ ಕೊಡು, ನೀನು ಹಣ ಕೊಟ್ಟರೆ ನಿನಗೆ ಕಾಂಟ್ರಾಕ್ಟ್ ಕೊಡ್ತೇನೆ ಎಂಬ ರೀತಿಯಲ್ಲಿ. ಇದು ಇದು ಈ ದೇಶ ಯಾವತ್ತೂ ಕಾಣಲಿಲ್ಲ. ನಾನು ಹೇಳ್ತಾ ಇರೋದು ಬರೀ ಒಂದು ಸುಮ್ಮನೆ ಎಕ್ಸಾಗರೇಟ್ ಮಾಡಿ ನಾನು ಹೇಳ್ತಾ ಇಲ್ಲ. ನಮ್ಮ ನಮ್ಮ ದೇಶದಲ್ಲಿ ಇಷ್ಟೊಂದು ವ್ಯವಸ್ಥಿತ ರೀತಿಯಲ್ಲಿ ಅಧಿಕಾರದಲ್ಲಿ ಕೂತವರು ಒಂದು ಕಡೆ ಹಿಂದುತ್ವ ಅದು ಇದು ಹೇಳಿ ಧರ್ಮದ ನಶೆ ಏರಿಸ್ತಾರೆ, ಇನ್ನೊಂದು ಕಡೆ ರ್ಯಾಂಪ್ಯಾಟ್ ಕರಪ್ಷನ್, ಅವ್ಯಾಹತವಾದಂಥ ಭ್ರಷ್ಟಾಚಾರ ಮಾಡ್ತಾ ಇದ್ದಾರೆ. ಮತ್ತು ಬಹಳ ವ್ಯವಸ್ಥಿತವಾಗಿ ಡೆಮೊಕ್ರೆಟಿಕ್ ಇನ್ಸ್ಟಿಟ್ಯೂಷನ್ಸ್ ಯಾವುದ್ಯಾವುದು ಸಾಂವಿಧಾನಿಕವಾಗಿ ಸ್ವತಂತ್ರವಾಗಿ ಕೆಲಸ ಮಾಡಬೇಕಾದಂಥ ಒಂದು ಸಂಸ್ಥೆಗಳಿದೆ, ಅದು ಇ ಡಿ ಇರ್ಬೋದು, ಸಿ ಬಿ ಐ ಇರ್ಬೋದು, ಇಲೆಕ್ಷನ್ ಕಮಿಷನ್ ಇರ್ಬೋದು, ಇನ್ನೂ ಅನೇಕ ಸಂಸ್ಥೆಗಳನ್ನು ತನಗೆ ಬೇಕಾದಾಗೆ ಬಳಸ್ತಾ ಇದ್ದಾರೆ. ಈಗ ನೀವು ಕೇಳ್ಬೋದು ಕಾಂಗ್ರೆಸ್ನವ್ರು ಹೀಗೆ ಹಾಗೆ. ನೋಡಿ ಸ್ವಾಮಿ, ನಂದು ಒಂದೇ ಪ್ರಶ್ನೆ, ಇ ಡಿ ಅವರಿಗೆ ಯಾವ ಬಿ ಜೆ ಪಿಯವನು ತೋರುದಿಲ್ವಾ? ಕಪ್ಪು ಹಣ ಇಟ್ಕೊಂಡವನು, ಅಕ್ರಮ ಮಾಡಿದವನು ಯಾರೂ ತೋರುದಿಲ್ವಾ? ಎಷ್ಟು ಬಿ ಜೆ ಪಿಯ ನಾಯಕರುಗಳಿಗೆ ಇ ಡಿ ಅವರು ಬಂಧಿಸಿದ್ದಾರೆ ಈ ದೇಶದಲ್ಲಿ ಕಳೆದ ಐದಾರು ವರ್ಷದಲ್ಲಿ? ಎಷ್ಟು ಬಿ ಜೆ ಪಿ ನಾಯಕರ ಮನೆಗೆ ರೈಡ್ ಆಗಿದೆ? ಬೇಡ, ಬಿ ಜೆ ಪಿಯವರು ನಿರಂತರ ನರೇಂದ್ರ ಮೋದಿಯವರು ಯಾರ್ಯಾರಿಗೆ ಟೀಕೆ ಮಾಡ್ತಿದ್ರು, ಅವನು ಭ್ರಷ್ಟ, ಅವನು ಭ್ರಷ್ಟ, ಸಾವಿರಾರು ಕೋಟಿ ಹಗರಣ ಮಾಡಿದ ಹೇಳಿ ಯಾರ್ಯಾರ ಮೇಲೆ ತನಿಖೆ ಆಗ್ತಾ ಇತ್ತು ಅವರನ್ನು ಬಿ ಜೆ ಪಿಗೆ ತಗೊಂಡ್ರಲ್ವ? ಬಿ ಜೆ ಪಿಗೆ ತಗೊಂಡು ಕೂಡ ಅವರ ಮೇಲೆ ತನಿಖೆ ಇಲ್ಲ. ಇದು ಭ್ರಷ್ಟಾಚಾರ ಅಲ್ವಾ? ಇಲ್ಲಿ ಯಾರೋ ಒಬ್ಬ ಐನೂರು ರೂಪಾಯಿ ಕಿಸೆಗೆ ಹಾಕಿದರೆ ಮಾತ್ರ ಭ್ರಷ್ಟಾಚಾರವಾ? ಇಲ್ಲಿ ಜನರಿಗೆ ಏನಾಗಿದೆ, ಜನರಿಗೆ ಅದನ್ನು ಅರ್ಥ ಮಾಡಿಕೊಳ್ಳಿಕ್ಕೆ ಆಗದಂಥ ಒಂದು ರಾಮನ ಹೆಸರಿನ ದೇವರ ಹೆಸರಿನ ಉನ್ಮಾದವನ್ನು ಒಂದು ಕಡೆ ಸೃಷ್ಟಿ ಇಟ್ಟಿದ್ದಾರೆ, ಈಚೆ ಕಡೆ ಲಕ್ಷಾಂತರ ಕೋಟಿ ರೂಪಾಯಿ ಲೂಟಿ ಮಾಡಿದ್ದಾರೆ. ಇನ್ನೊಂದು ಪ್ರಶ್ನೆ, ಲೂಟಿ ಮಾಡಲಿಲ್ಲ ಅಂತ ಹೇಳ್ತಾರಲ್ಲ ಇವರು, ನನ್ನ ಪ್ರಕಾರ ಒಂದು ಮೂವತ್ತೈದು ಲಕ್ಷ ಕೋಟಿ ರೂಪಾಯಿ ಇವರು ಪೆಟ್ರೋಲ್ ಡೀಸೆಲ್ ಮೇಲೆ ತೆರಿಗೆ ತಗೊಂಡಿದ್ದಾರೆ. ಅದು ಅಗತ್ಯವೇ ಇರಲಿಲ್ಲ. ಇಂಟರ್ನ್ಯಾಷನಲ್ ಮಾರ್ಕೆಟ್ನಲ್ಲಿ ಕ್ರೂಡ್ ಆಯಿಲ್ ಕಮ್ಮಿಯಲ್ಲಿ ಸಿಗ್ತಿತ್ತು, ಆದರೂ ಅಷ್ಟು ತೆರಿಗೆ ತಗೊಂಡ್ರು.
ಈಚೆ ಕಡೆ ಶ್ರೀಮಂತರಿಗೆ, ದೊಡ್ಡ ದೊಡ್ಡ ಉದ್ಯಮಿಗಳಿಗೆ, ಬಹುರಾಷ್ಟ್ರೀಯ ಕಂಪನಿಗಳಿಗೆ ತೆರಿಗೆ ಮನ್ನಾ ಮಾಡಿದ್ದಾರೆ. ಅಂದರೆ ವರ್ಷಕ್ಕೆ ಅವರು ನಾಲ್ಕೈದು ಲಕ್ಷ ಕೋಟಿ ಕಟ್ತಿದ್ದದ್ದು ಅದೀಗ ಕೆಲವು ವರ್ಷದಿಂದ ಬರ್ತಾ ಇಲ್ಲ. ಕೇಳಿದರೆ ಅವರು ಜಾಬ್ ಕ್ರಿಯೇಟ್ ಮಾಡ್ತಾರೆ, ಅವರನ್ನು ಸಪೋರ್ಟ್ ಮಾಡಬೇಕು ಹೇಳ್ತಾರೆ. ಅವರು ಇದ್ದವರನ್ನು ಜಾಬಿಂದ ತೆಗಿತಾ ಇದ್ದಾರೆ. ಇದು ಕೆಲವು ವರ್ಷದಿಂದ ದೊಡ್ಡ ದೊಡ್ಡ ಎಮ್ ಎನ್ ಸಿಗಳು ಜಾಬಿಂದ ತೆಗಿತಾ ಇದ್ದಾರೆ. ಸಾವಿರಾರು ಲಕ್ಷಾಂತರ ಮಂದಿಯನ್ನು ಅವರಿಗೆ ಕೆಲಸ ಕೆಲಸದಿಂದ ತೆಗಿತಾ ಇದ್ದಾರೆ. ಹಾಗಾಗಿ ಒಟ್ಟಾರೆ ನಾನು ವಿಶ್ಲೇಷಣೆ ಮಾಡೋದಾದರೆ, ಸ್ವಲ್ಪ ನಾನು ರಾಷ್ಟ್ರಮಟ್ಟದ ವಿಷಯ ಜಾಸ್ತಿ ಮಾತಾಡಿದೆ. ಉಡುಪಿ ಬಗ್ಗೆ ಮಾತಾಡೋದಾದರೆ ಸದಾನಂದ ಗೌಡರು ಎಂ ಪಿ ಆದರು ಹೋದರು, ಶೋಭಾ ಕರಂದ್ಲಾಜೆ ಎಂ ಪಿ ಆದರು ಹೋದರು. ಪ್ರಶ್ನೆ ಒಂದೇ, ಅವ್ರು ಯಾಕೆ ಹೋಗ್ತಾರೆ? ಹೋಗುವಾಗ ಒಂದು ಪ್ರೆಸ್ ಮೀಟ್ ಮಾಡಬೇಕಲ್ವ ಅವರು? ಇಲ್ಲ, ನಾನು ಇಷ್ಟೆಲ್ಲ ಕೆಲಸ ಮಾಡಿದ್ದೇನೆ, ನಾನು ಇಷ್ಟೆಲ್ಲ ಕೆಲಸ ಮಾಡಿದ್ದೇನೆ, ನನಗೇನು ಇಲ್ಲಿ ಮುಖ ತೋರಿಸಲಿಕ್ಕೆ ನಾಚಿಕೆ ಇಲ್ಲ, ಇಷ್ಟು ಒಳ್ಳೊಳ್ಳೆ ಕೆಲಸ ಮಾಡಿದ್ದೇನೆ, ಇಷ್ಟು ಸಾಧನೆ ಮಾಡಿದ್ದೇನೆ, ಆದರೆ ಕಾರಣಾಂತರಗಳಿಗೆ ಹೋಗ್ತೇನೆ ಅಂತ ಹೇಳಬೇಕಲ್ಲ. ಓಡಿ ಹೋದರು. ಗೋ ಬ್ಯಾಕ್ ಶೋಭಾ ಅಂತ ಹೇಳಿದರು. ಯಾರು? ಕಾಂಗ್ರೆಸ್ನವರಲ್ಲ, ಬಿ ಜೆ ಪಿಯವರೇ ಗೋ ಬ್ಯಾಕ್ ಶೋಭಾ ಅಂತ ಹೇಳಿದರು. ಅವ್ರು ಆಚೆ ಹೋದರು. ಇವ್ರು ಏನು ಕೆಲಸ ಮಾಡಿದ್ದಾನೆ ಅಂತ ಹೇಳಬೇಕಾದ್ರೆ ನೀವು ಒಮ್ಮೆ ಸಾಯಂಕಾಲ ಉಡುಪಿಯಿಂದ ಮಲ್ಪೆಗೆ ಹೋದರೆ ನಿಮಗೆ ಮಲ್ಪೆ ರೀಚ್ ಆಗಲಿಕ್ಕೆ ಆಗೋದಿಲ್ಲ. ಆ ರಸ್ತೆ ಅಗಲ ಮಾಡ್ತೇನೆ ಮಾಡ್ತೇನೆ ಹೇಳಿ ಹತ್ತು ವರ್ಷ ಆಯಿತು. ಇಲ್ಲಿ ಇಂದ್ರಾಳಿ ಬ್ರಿಡ್ಜ್, ರೈಲ್ವೆ ಬ್ರಿಡ್ಜ್ ಅಗಲ ಅದು ಆಗಲೇ ಇಲ್ಲ. ಅಲ್ಲಿ ಎಷ್ಟೋ ಜನ ಸತ್ತಾಯಿತು, ಎಷ್ಟೋ ಜನ ಕೈ ಕಾಲು ಮುರ್ಕೊಂಡಾಯಿತು. ಇಲ್ಲಿ ಈಗ ಅಂಡರ್ ಪಾಸ್ ಸಂತೆ ಕಟ್ಟಿದ್ದು ಏನೋ ಒಂದು ಮೊನ್ನೆ ಮಾಡಿದ್ದಾರೆ, ಅದು ಭಾಳ ಸಮಯ ಆಯಿತು. ಈಗ ಹೀಗೆ ಹೇಳಲಿಕ್ಕೆ ಹೋದರೆ ಅಡಿಕೆ ಬೆಳೆಗಾರರ ಸಮಸ್ಯೆ, ತೆಂಗು ಬೆಳೆಗಾರರ ಸಮಸ್ಯೆ, ವಿದ್ಯಾರ್ಥಿಗಳ ಸಮಸ್ಯೆ, ನಮ್ಮ ಕೋವಿಡ್ ಸಂದರ್ಭದಲ್ಲಿ ಆದಂಥ ಸಮಸ್ಯೆಗಳು, ನಮ್ಮ ಮೀನುಗಾರರ ಬಂಧುಗಳಿಗಿರುವಂಥ ಸಮಸ್ಯೆಗಳು, ಹೀಗೆ ಹೇಳಲಿಕ್ಕೆ ಹೋದರೆ ಪಟ್ಟಿ ಭಾಳ ದೊಡ್ಡದಿದೆ. ಅದನ್ನು ನಾನು ಹೇಳೋದಲ್ಲ, ಶೋಭಾ ಕರಂದ್ಲಾಜೆ ಅವರು ಹೇಳಬೇಕು, ನಾನು ಎಂತೆಲ್ಲ ಸಮಸ್ಯೆಗಳನ್ನು ಬಗೆಹರಿಸಿದ್ದೇನೆ ಹೇಳಿ. ಈಗ ಶ್ರೀನಿವಾಸ್ ಪೂಜಾರಿ ಆದರೂ ಹೇಳ್ಬೋದಿತ್ತು, ನಮ್ಮ ಶೋಭಕ್ಕ ಇಂಥ ಕೆಲಸ ಮಾಡಿದ್ದಾರೆ. ಆದರೆ ಅವರು ಎಲ್ಲಿ ಹೇಳ್ತಾರೆ? ಎಲ್ಲಿ ನಾವು ಅನೇಕ ಸಭೆಗಳಿಗೆ ಹೋದರೆ ಬರೀ ಮೋದಿ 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 ಹೇಳಿ ಡ್ಯಾನ್ಸ್ ಮಾಡ್ತಾರೆ ಅವರು. ಮಾಡಲಿಯಪ್ಪ, ಬೇಜಾರಿಲ್ಲ, ಒಂದು ಐದಾರು ಮೋದಿಯವರು ಮಾಡಿದಂಥ ಸಾಧನೆಗಳನ್ನು ಹೇಳಿ ಅದನ್ನು ಮಾಡಲಿ. ಸೊ ಒಟ್ಟಾರೆ ನನ್ನ ಪ್ರಕಾರ ಕೊನೆಯ ಮಾತು ಏನಂದರೆ, ಭಾರತ ದೇಶದ ಜನ ಮೂರ್ಖರಲ್ಲ. India is shining, feel good factor ಅಂತ ವಾಜಪೇಯಿಯ ಘೋಷಣೆಗಳನ್ನು ಕೇಳದೆ ವಾಜಪೇಯಿ ಅಡ್ವಾಣಿಯನ್ನು ಮನೆಗೆ ಕಳಿಸಿದಂಥ ಭಾರತ ದೇಶದ ಜನ ಈ ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಅವರನ್ನು ಕೂಡ ಈ ಬಾರಿ ಮನೆಗೆ ಕಳಿಸ್ತಾರೆ. ಅದಕ್ಕೆ ಸರಿಯಾಗಿ ಇಂಡಿಯಾ ಅಂತ ಒಕ್ಕೂಟ ಆಗಿದೆ. ಈ ದೇಶದ ಜನರಿಗೆ ಈಗ ಬಿ ಜೆ ಪಿ ಬೇಡ ಅಂತಾದರೆ ಹಿಂದೆ Congress, Aam Aadmi, Samajwadi, D M K ಅದು ಇದು ಹೇಳಿ ಡಿವೈಡ್ ಆಗಿ ಹೋಗ್ತಿತ್ತು. ಈಗ ಬಿ ಜೆ ಪಿ ಬೇಡ ಎಂಬ ವ್ಯಕ್ತಿಗೆ ಕರ್ನಾಟಕದಲ್ಲಿ ಕಾಂಗ್ರೆಸ್, ದೆಹಲಿಯಲ್ಲಿ ಆಮ್ ಆದ್ಮಿ, ಉತ್ತರ ಪ್ರದೇಶದಲ್ಲಿ ಸಮಾಜವಾದಿ ಪಾರ್ಟಿ, ತಮಿಳುನಾಡಿನಲ್ಲಿ ಡಿ ಎಂ ಕೆ, ಹೀಗೆ ಪ್ರತಿಯೊಂದು ರಾಜ್ಯದಲ್ಲಿ ಇವತ್ತು ನಾವು ಒಕ್ಕೂಟ ಮಾಡಿದ್ದೇವೆ. ಹಾಗಾಗಿ ನಮ್ಮ ಓಟುಗಳು ಚದುರಿ ಹೋಗುವುದಿಲ್ಲ. ಮೋದಿಯವರಿಗೆ ಸಿಗುವ ಮೂವತ್ತೈದು ನಲವತ್ತು ಪರ್ಸೆಂಟ್ ಓಟು ಸಿಕ್ಕಿದ್ರೂ, ಒಂದೆರಡು ಪರ್ಸೆಂಟ್ ಜಾಸ್ತಿ ಸಿಕ್ಕಿದ್ರೂ ಕೂಡ ನಮ್ಮ ಓಟುಗಳು ಮೋದಿಯವರು ಬೇಡ, ಬಿ ಜೆ ಪಿ ಬೇಡ ಅಂತಿದ್ದಂಥ ಓಟುಗಳೇನಿದೆ ಅದು ಈ ಬಾರಿ ಒಂದು ಒಕ್ಕೂಟಕ್ಕೆ ಬರ್ತದೆ. ಆ ಒಕ್ಕೂಟ ಸರ್ಕಾರ ರಚನೆ ಮಾಡ್ತದೆ.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.